ಹಲೋ, ಆಂ ಏನ್ ಹೇಳ್ರಿ?
ಧನು, ಲಂಚ್ ರೆಡಿ ಮಾಡಾಯ್ತಾ?
ಈಗ್ಲೇ ಲಂಚ್‌ಗೆ ವೆಜಿಟೇಬಲ್ಸೆಲ್ಲ ಕಟ್ ಮಾಡ್ತಾ ಇದೀನ್ರೀ.
ಸರಿ, ಇವತ್ತು ಅನ್ನ ಮತ್ತು ಬೆಂಡೆಕಾಯಿ ಹುಳಿ ಮಾಡಿಬಿಟ್ಟು ನೆಂಚ್ಕೊಳಕ್ಕೆ ಕಾಲಿಫ್ಲವರ್ ಪಲ್ಯ ಮಾಡಿ ಇಟ್ಬಿಡು. ನಾನು ಆ್ಯಪಲ್ಲಿ ಬುಕ್ ಮಾಡಿ ಒಬ್ಬ ಜನನ ಕಳಿಸ್ತೀನಿ. ಅವ್ರು ಬಂದರೆ ಆ ಲಂಚ್ ಬಾಕ್ಸ್ನ ಅವ್ರ ಹತ್ರ ಕೊಟ್ಟು ಕಳಿಸ್ಬಿಡು.
ಹ್ಞೂ, ಆಯ್ತು ರೀ.
Okay, bye.
ಹ್ಞೂ. ಆಂ ಹಲೋ, ಏನ್ ಹೇಳೇ?
ಏಯ್, ಮುಂದಿನ ತಿಂಗಳು ನಮ್ ಶ್ರೀದೇವಿ ಮದ್ವೆ ಇದೆಯಲ್ಲ, ನಾವೆಲ್ರೂ ಫ್ಯಾಮಿಲಿಯಾಗಿ ಒಟ್ಟಿಗೆ ಹೋಗ್ತಾ ಇದೀವಿ. ನೀನೇನೆ ಬರ್ತಾ ಇದೀಯಾ ಇಲ್ವಾ?
ಹೌದು ಕಣೇ, ಖಂಡಿತ ಬರ್ಬೇಕೇ. ಆದ್ರೆ ಹೇಗ್ ಬರೋದಂತನೇ ಯೋಚ್ನೆ ಆಗಿದೆ ಕಣೇ.
ಯಾಕೆ ಈ ತರ ಹೇಳ್ತಾ ಇದೀಯಾ?
ಬೇರೇನಿಲ್ವೇ, ನನ್ ಒಡವೆನೆಲ್ಲ ಅವ್ರು ಬ್ಯಾಂಕಲ್ಲ್ ಅಡ ಇಟ್ಬಿಟ್ರು ಕಣೇ. ಮದ್ವೆಗ್ ಹೋಗ್ಬೇಕಂತ ನನ್ ಯಜಮಾನ್ರತ್ರ ನಾನು ಒಂದೇ ಒಂದ್ ಗೋಲ್ಡ್ ಚೈನ್ ಮಾತ್ರ ತೆಗ್ಸ್ಕೊಡಕ್ ಹೇಳ್ದೆ. ಆದ್ರೆ ಅವ್ರು ಇವಾಗೆಲ್ಲ ಆಗಲ್ಲ ಅಂತ ಸ್ಟ್ರಿಕ್ಟಾಗ್ ಹೇಳ್ಬಿಟ್ರು. ಒಂದ್ ಚೈನ್ ಕೂಡ ಇಲ್ದೇ ಹೇಗೇ ಬರೋದು? ಅದೇ ಮದ್ವೆಗ್ ಹೇಗ್ ಬರೋದೂಂತ ಯೋಚ್ನೆ ಮಾಡ್ತಾ ಇದೀನಿ ನಾನು.
ಏಯ್, ಯಾಕೆ ಈ ತರ ಮಾತಾಡ್ತಾ ಇದೀಯಾ?
ನೀನು, ನಾನು, ಶ್ರೀದೇವಿ ಎಲ್ಲ ಎಷ್ಟು ಕ್ಲೋಸ್ ಫ್ರೆಂಡ್ಸು. ಅವಳ ಮದುವೆಗೆ ನಾವು ಹೋಗಿಲ್ಲ ಅಂದ್ರೆ ಚೆನ್ನಾಗಿರತ್ತಾ ಹೇಳು?
ಸ್ವಲ್ಪ ಅರ್ಥ ಮಾಡ್ಕೊಳೇ, ಮದ್ವೆಗ್ ಒಂದ್ ಚೈನ್ ಕೂಡ ಹಾಕೊಳ್ದೇ ನಾನ್ ಹೇಗೇ ಬರೋದು?
ಏಯ್, ಇದೆಲ್ಲ ಒಂದ್ ದೊಡ್ಡ ವಿಷಯನೇನೆ?
ನನ್ ಪರಿಸ್ಥಿತಿಯಲ್ಲಿದ್ರೆ ನಿನ್ಗೆ ನನ್ ಕಷ್ಟ ಗೊತ್ತಾಗತ್ತೆ ಬಿಡು. ಒಂದ್ ಫಂಕ್ಷನ್ನಿಗೆ ಬರೀ ಕತ್ತಲ್ ಹೋದ್ರೆ ನೋಡೋರೆಲ್ಲ ಏನನ್ಕೋತಾರೆ ಹೇಳು?
ಏಯ್ ಸರಿ, ಫೀಲ್ ಮಾಡ್ಬೇಡ. ನನ್ನ ಹತ್ರ ಒಂದು ಐಡಿಯಾ ಇದೆ.
ಐಡಿಯಾನಾ? ಏನೇ ಐಡಿಯಾ ಅದು?
ನಮ್ ಮನೆ ಹತ್ರ ನನಗ್ ಗುರ್ತ ಇರೋ ಒಂದ್ ಜ್ಯುವೆಲ್ರಿ ಶಾಪ್ ಓನರ್ ಇದ್ದಾರೆ. ಅವರು ಪರಿಚಯ ಇರೋರಿಗೆ ಮಾತ್ರ ಒಡವೆನೆಲ್ಲ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಬೇಸಿಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಈಗ ಚಿನ್ನ ಇರೋ ಬೆಲೆಗೆ ಎಲ್ರೂ ಫುಲ್ ದುಡ್ಡು ಹಾಕಿ ತಗೊಳಕ್ಕಾಗಲ್ವಲ್ಲ. ನಾನು ನನ್ ಒಡವೆನೆಲ್ಲ ಅವ್ರ ಹತ್ರ ಈ ತರನೇ ತಗೋತಾ ಇದ್ದೀನಿ. ನಿನಗ್ ಒಡವೆ ಬೇಕಂದ್ರೆ ಹೇಳು, ನಾನು ಅವ್ರ ಹತ್ರ ಮಾತಾಡಿ ಕೊಡಕ್ ಹೇಳ್ತೀನಿ. ತಿಂಗಳು ತಿಂಗಳು ಕಟ್ಟಿದ್ರೆ ಸಾಕು.
ನಿಜ್ವಾಗ್ಲೂನಾ? ಇದು ಕೇಳಕ್ಕೇ ಚೆನ್ನಾಗಿದ್ಯಲ್ವೇ! ಹಾಗಾದ್ರೆ ಸರಿ ಕಣೇ, ನನಗ್ ಅವ್ರ್ ನಂಬರ್ ಕೊಡ್ತೀಯಾ ನೀನು?
ಖಂಡಿತ ಕೊಡ್ತೀನಿ. ಅದಕ್ಕಿಂತ ಮೊದಲು ನಾನ್ ಅವ್ರ ಹತ್ರ ಎಲ್ಲಾ ಡೀಟೇಲ್ಸು ಮಾತಾಡ್ಬಿಡ್ತೀನಿ. ನನಗೆ ಗೊತ್ತಿದ್ದ ಹಾಗೆ ಅವ್ರು ಓಕೆ ಅಂತಾನೆ ಹೇಳ್ತಾರೆ. ಸ್ವಲ್ಪ ವೆಯ್ಟ್ ಮಾಡು. ಅವ್ರಿಗೆ ಓಕೆ ಅಂದ್ರೆ ನಿನ್ ನಂಬರ್ ಕೊಟ್ಟು ಅವ್ರನ್ನೇ ನಿನಗೆ ಕಾಲ್ ಮಾಡಕ್ ಹೇಳ್ತೀನಿ. ನೀನ್ ಅವ್ರ ಹತ್ರನೇ ಸ್ಟ್ರೈಟ್ ಆಗಿ ಮಾತಾಡ್ಕೋ.
ಹ್ಮ್, ಸರಿ ಕಣೇ. ಹ್ಮ್. ಹಲೋ, ಯಾರ್ ಬೇಕು?
ಹಲೋ, ನಾನು ದಿವಾಕರ್ ಅಂತ. ನಿಮ್ಮ ಫ್ರೆಂಡ್ ಸುಮಿತಾ ಅನ್ನೋರು ನಿಮ್ಮ ನಂಬರ್ ಕೊಟ್ಟರು. ನಿಮಗೇನೋ ಒಡವೆ ಬೇಕು ಅಂತ ಮೇಡಮ್ ಅವ್ರು ಹೇಳ್ತಾ ಇದ್ರು. ನಾನು ನೇರವಾಗಿ ಬಂದು ಭೇಟಿ ಮಾಡ್ಬೋದಾ?
ಓ, ನೀವೇನಾ ಅದು? ಇವಾಗ ನಿಮ್ಮಿಂದ ಬರಕ್ಕಾಗತ್ತಾ?
ಹಾಂ, ಬರ್ತೀನಿ. ನಿಮ್ಮನೆ ಎಲ್ಲಿದೆ?
ಬಸವನಗುಡಿ ಜಯನಗರದತ್ರ ಇದೆ ರೀ.
ಓ ಹೌದಾ? ನಾನು ನಿಮ್ಮ ಏರಿಯಾ ಪಕ್ಕದಲ್ಲಿರೋ NR ಕಾಲೋನಿಲೇ ಇದ್ದೇನೆ. ಒಂದು 10 ನಿಮಿಷದಲ್ಲಿ ಬಂದುಬಿಡ್ತೀನಿ ರೀ. ನನಗೆ ನಿಮ್ಮ ಲೊಕೇಶನ್ನ ವಾಟ್ಸಪ್ ನಂಬರಲ್ಲಿ ಶೇರ್ ಮಾಡಿಬಿಡ್ರಿ.
ಆಯ್ತು ರೀ, ಇವಾಗ್ಲೇ ಶೇರ್ ಮಾಡ್ತೀನ್ ನಾನು.
ಹ್ಞೂ.
ಹ್ಮ್.
ಯಾರ್ ನೀವು?
ನನ್ನ ಹೆಸರು ದಿವಾಕರ್ ಅಂತ.
ಓ!
ನಾನೇ ಆ ಜ್ಯುವೆಲ್ರಿ ಶಾಪ್ ಓನರು. ಈಗ ತಾನೇ ನಿಮಗೆ ಫೋನ್ ಮಾಡಿ ಮಾತಾಡಿದೆ.
ಓಕೆ. ಓ, ಅದು ನೀವೇನಾ? ಏನಿದು, ಈಗ್ತಾನೇ ಫೋನ್ ಮಾಡಿದ್ದು, ಅಷ್ಟ್ರಲ್ಲೇ ಬಂದ್ ನಿಂತಿದಾರೆ. ನಾನ್ ಬೇರೆ ಅವ್ರಿಗ್ ಒಂದ್ ಮಾತೂ ಹೇಳ್ಲೇ ಇಲ್ವಲ್ಲ.
ಏನು ಮೇಡಮ್ ಇಷ್ಟೊಂದು ಯೋಚನೆ ಮಾಡ್ತಾಯಿದ್ದೀರಿ?
ನೀವು ಜ್ಯುವೆಲ್ರಿ ಶಾಪ್ ಓನರ್ ಅಂತ ನನ್ ಫ್ರೆಂಡ್ ಹೇಳುದ್ಲು. ಆದ್ರೆ ಒಂದ್ ಒಡವೆ ಕೂಡ ಹಾಕಿಲ್ಲ ನೀವು.
ಒಡವೆ ಎಲ್ಲ ನಾನೇ ಹಾಕ್ಕೊಂಡ್ರೆ ವ್ಯಾಪಾರ ಹೇಗ್ರಿ ಮಾಡೋದು? ನಾಲ್ಕು ಜನರಿಗೆ ಸೇಲ್ಸ್ ಮಾಡಿದ್ರೆ ತಾನೇ ಲಾಭ ಸಿಗೋದು. ಅದಕ್ಕೆ ನಾನು ಹಾಕೊಳ್ಳೋದಿಲ್ಲ.
ಓ, ಅದೂ ಸರಿನೇ. ಸರಿ, ಒಳಗ್ಬನ್ನಿ.
ಹ್ಞೂ,
ಕೂತ್ಕೊಳಿ.
ಹಾಂ, ನೀವು ಕೂತ್ಕೊಳ್ಳಿ ಮೇಡಮ್.
ಹ್ಮ್.
ನಿಮಗೆ ಒಡವೆ ಬೇಕು ಅಂತ ಹೇಳಿದ್ರಲ್ಲ ಮೇಡಮ್, ಎಷ್ಟು ಗ್ರಾಮಲ್ಲಿ ಬೇಕು?
ಅದು ನನ್ಗೆ ಒಂದ್ ಚೈನ್ ಮಾತ್ರ ಸಾಕು ರೀ. ಬೆಲೆ ಸ್ವಲ್ಪ ಕಡಿಮೆ ಇರೋ ಹಾಗೆ ತೋರ್ಸ್ರಿ. ನೀವು ಮಂತ್ಲಿ ಇನ್ಸ್ಟಾಲ್ಮೆಂಟಲ್ಲಿ ದುಡ್ಡು ತಗೋತೀರಿ ಅಂತ ನನ್ ಫ್ರೆಂಡ್ ಹೇಳುದ್ಲು. ಇದ್ದಕ್ಕಿದ್ದಾಗೆ ಪೂರ್ತಿ ಕೊಡ್ಬೇಕಂತ ಕೇಳಲ್ವಲ್ಲ?
ಹಾಗೆಲ್ಲ ಏನೂ ಕೇಳಲ್ಲ. ನಿಮಗೆ ಎಷ್ಟು ಗ್ರಾಮ್ಸಲ್ಲಿ ಬೇಕೋ ಹೇಳಿ, ಅದಕ್ಕೆ ತಕ್ಕಂತೆ ಮಂತ್ಲಿ ಇನ್ಸ್ಟಾಲ್ಮೆಂಟಲ್ಲಿ ನೀವು ದುಡ್ಡು ಕಟ್ಟಿ. ನಿಮ್ಮ ಫ್ರೆಂಡ್ ರೆಫರ್ ಮಾಡಿದ್ರಿಂದ ನೀವು ಇಂಟ್ರೆಸ್ಟ್ ಕಟ್ಟದೆ ಬರೀ ಅಸಲು ಕಟ್ಟಿದ್ರೆ ಮಾತ್ರ ಸಾಕು. ಆದರೆ ತಿಂಗಳ ತಿಂಗಳ ನೀವು ಸರಿಯಾಗಿ ಕಟ್ಟಬೇಕು.
ಹೌದಾ? ಸರಿ ರೀ.
ಸರಿ, ನಿಮಗೇನೋ ನೆಕ್ಲೆಸ್ ಬೇಕು ಅಂತ ಹೇಳಿದ್ರು, ಎಷ್ಟು ಗ್ರಾಮ್ಸಲ್ಲಿ ಬೇಕಿತ್ತು ಮೇಡಮ್ ನಿಮಗೆ?
ನೆಕ್ಲೆಸ್ ಅಂತ ಅಲ್ಲ, ಚೈನಾಗಿದ್ರೂ ಪರ್ವಾಗಿಲ್ಲ. ನೀವ್ ನಿಮ್ಮತ್ರ ಇರೋ ಡಿಸೈನನ್ ತೋರ್ಸಿ, ಯಾವ್ದಿಷ್ಟ ಆಗತ್ತೋ ಸೆಲೆಕ್ಟ್ ಮಾಡ್ಕೊತೀನ್ ನಾನು.
ಹ್ಞೂ,
ಅಯ್ಯೋ, ಕೇಳಕ್ಕೇ ಮರ್ತೋಗ್ಬಿಟ್ಟೆ. ನೀವು ಕಾಫಿ ಕುಡೀತೀರಾ, ಟೀ ಕುಡೀತೀರಾ?
ಪರವಾಗಿಲ್ಲ ಬಿಡಿ. ಸರಿ, ನನ್ನ ಹತ್ರ ಇರುವಂಥ ಡಿಸೈನ್ಸ್ ಎಲ್ಲ ತೋರಿಸ್ತೇನೆ, ನೋಡಿ ಹೇಳಿ.
ಹ್ಮ್.
ಇದು 5 lakhs ಆಗುತ್ತೆ. ಹೇಗಿದೆ ನೋಡಿ, ಲೇಟೆಸ್ಟ್ ಡಿಸೈನ್ ಮೇಡಮ್, ನಿಮಗೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್.
ಹಾಂ ಮೇಡಮ್, ಇದು ನೋಡಿ,
ಹ್ಮ್.
ಇದು ಬರೀ 2.5 ಲಕ್ಷ ಮೇಡಮ್.
ನೈಸ್! ಈ ಚೈನ್ ತುಂಬಾ ಚೆನ್ನಾಗಿದೆ. ನನಗೆ ಇದ್ರ್ ರೇಟ್ ಮಾತ್ರ ಸ್ವಲ್ಪ ಕಡ್ಮೆ ಮಾಡಿ ಕೊಡಕ್ಕಾಗತ್ತೇನ್ರಿ?
ಇದು ಬೇಕಿತ್ತಾ? ಇದು ರೇಟು 2,50,000 ಆಗುತ್ತೆ ಮೇಡಮ್, ಫಿಕ್ಸೆಡ್ ರೇಟ್.
ಏನ್ರಿ ಇದು 2.5 ಲಕ್ಷ ರೂಪಾಯ್ನಾ? ಅಷ್ಟು ಅಮೌಂಟೆಲ್ಲ ನನ್ನಿಂದ ಕಟ್ಟಕ್ಕಾಗಲ್ಲ ರೀ. ಹ್ಮ್.
ಪರವಾಗಿಲ್ಲ ರೀ, ಇಷ್ಟ ಆಯ್ತಲ್ಲ ತಗೊಳ್ಳಿ.
ಹ್ಮ್.
ತಿಂಗಳ ತಿಂಗಳ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟೇ ಕೊಡಿ, ಓಕೆ ಅಲ್ಲ?
ಓಕೆನೇ ರೀ. ಇದ್ರೂನು.
ತುಂಬ ಯೋಚನೆ ಮಾಡಬೇಡಿ ಮೇಡಮ್. ಒಂದೇ ಶಾರ್ಟಲ್ಲಿ ನಾನೇನು 2.5 ಲಕ್ಷ ನಿಮ್ಮ ಹತ್ರ ಎಲ್ಲ ಕೇಳಲ್ಲ. ತಿಂಗಳ ತಿಂಗಳ 5,000ನೋ 10,000ನೋ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಕಟ್ಟಿ.
ಹ್ಮ್.
ನಿಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ಅಷ್ಟು ಕಟ್ಟಿದ್ರೆ ಸಾಕು ಮೇಡಮ್. ಇದು ಈಸಿ ಅಲ್ವಾ?
ಹ್ಮ್.
ತುಂಬ ಎಲ್ಲ ಯೋಚನೆ ಮಾಡಬೇಡಿ ಮೇಡಮ್. ಮೊದಲು ಈ ಚೈನ್ ತಗೊಳ್ಳಿ.
ಹ್ಮ್.
ನಿಮ್ಮ ಕೈಯಲ್ಲಿ ಯಾವಾಗ ದುಡ್ಡಿದೆ ಅಂತ ಹೇಳ್ತೀರೋ ಅವತ್ತು ಬಂದು ನಿಮ್ಮ ಹತ್ರ ಇನ್ಸ್ಟಾಲ್ಮೆಂಟ್ ತಗೊಳ್ತಾನೆ, ಓಕೆನಾ?
ಅದು.
ಏನ್ರಿ ಇಷ್ಟೊಂದು ಯೋಚನೆ ಮಾಡೋದಾ? ತಗೊಳ್ಳಿ. ನಿಮ್ಮ ಕೈಯಲ್ಲಿ ದುಡ್ಡಿರುವಾಗ ಹೇಳಿ, ನಾ ಬಂದು ತೊಗೊಂಡೋಗ್ತೀನಿ.
ಆ,
ಬರ್ತೀನಿ ಮೇಡಮ್.
ಇಲ್ನೋಡಿ, ಒಂದ್ನಿಮ್ಷ ಇರ್ರಿ.
ಏನು ಹೇಳಿ ಮೇಡಮ್?
ದುಡ್ಡು ರೆಡಿ ಆದ್ ತಕ್ಷಣ ಕಾಲ್ ಮಾಡ್ತೀನ್ ನಾನು. ಸ್ವಲ್ಪ ಲೇಟಾದ್ರೂ ಅಡ್ಜಸ್ಟ್ ಮಾಡ್ಕೋತೀರಲ್ಲ?
ಅಯ್ಯೋ, ಅದೇ ಅಲ್ವಾ ಇಷ್ಟೊತ್ತು ನಿಮ್ಮ ಹತ್ರ ಹೇಳಿದ್ದು. ಎಷ್ಟು ಲೇಟ್ ಆದರೂ ಪರವಾಗಿಲ್ಲ ಮೇಡಮ್.
<laughs>
ನಿಮ್ಮ ಫ್ರೆಂಡ್ ನನ್ನ ಹತ್ರ ಬಹಳಷ್ಟು ಒಡವೆ ತೊಗೊಂಡಿದ್ದಾರೆ. ಅವ್ರು ರೆಕಮೆಂಡ್ ಮಾಡಿದ್ಮೇಲೆ ನಾನು ಕೊಡದೇ ಇರ್ತೀನಾ? ಟೆನ್ಷನ್ ಇಲ್ಲದೆ ಈ ಒಡವೆ ಹಾಕ್ಕೊಳ್ಳಿ ಮೇಡಮ್.
ಆಯ್ತು ರೀ, ತುಂಬಾ thanks ರೀ. ಬರೋ ತಿಂಗ್ಳು ನನ್ ಫ್ರೆಂಡ್ ಮ್ಯಾರೇಜ್ ಇದೆ.
ಹ್ಞೂ
ಒಂದ್ ಚೈನ್ ಕೂಡ ಹಾಕೊಳ್ದೇ ಹೇಗ್ ಹೋಗೋದಪ್ಪ ಅಂತ ಸಂಕೋಚ್ವಾಗಿತ್ತು. ಕರೆಕ್ಟ್ ಟೈಮಿಗ್ ಬಂದು ನನಗ್ ಈ ಚೈನ್ ಕೊಟ್ರಿ. ನನಗ್ ತುಂಬಾ ಸಂತೋಷ್ವಾಗಿದೆ ರೀ. ನಿಮಿಗ್ ತುಂಬಾ ತುಂಬಾ thanks ರೀ.
ಸರಿ ಮೇಡಮ್, ನಿಮ್ಮ ಕೈಯಲ್ಲಿ ಕಾಸಿರುವಾಗ ಫೋನ್ ಮಾಡಿ, ನಾ ಮನೆಗೆ ಬಂದು ತೊಗೊಂಡು ಹೋಗ್ತೇನೆ. ಏನು ಓಕೆನಾ ಮೇಡಮ್?
ಆಂ, ಆಯ್ತು ರೀ.
ಬರ್ತೇನೆ.
ಹ್ಮ್.